ಓಂ ಶಾಂತಿ. ಪತ್ರಪುಷ್ಪದಿಂದ ನಿಮಿತ್ತರಾದಂತಹ ಟೀಚರ್ಸ್ ಹಾಗೂ ಸರ್ವ ಬ್ರಾಹ್ಮಣ ಕುಲಭೂಷಣರಾದಂತಹ ಸಹೋದರ ಸಹೋದರಿಯರ ಪ್ರತಿ ಬಾಪ್ದಾದ ಹಾಗೂ ದಾದೀಜಿಯವರ ಶುಭ ಪ್ರೇರಣೆಗಳು. ಅಶರೀರಿ ಅಥವಾ ವಿಧೇಯಿ ಸ್ಥಿತಿಯ ಅನುಭವ ಮಾಡೋದಕ್ಕೋಸ್ಕರ ನೀವು ಸದಾ ಹಗುರರು ಆಗಿರಬೇಕು ಮತ್ತು ನಿಮ್ಮ ಮೇಲೆ ನೀವು ಗಮನವನ್ನು ಕೊಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ದಾದೀಜಿಯವರು ಹೇಳ್ತಾ ಇದ್ದಾರೆ, ಅಶರೀರಿ ಅಥವಾ ವಿಧೇಯಿ ಸ್ಥಿತಿಯ ಅನುಭವ ಮಾಡಬೇಕಂದ್ರೆ ನಾವು ಸದಾ ಡಬಲ್ ಲೈಟ್ ಆಗಿರಬೇಕು, ಹಗುರರಾಗಿರಬೇಕು ಮತ್ತು ನಮ್ಮ ಮೇಲೆ ನಾವು ಗಮನವನ್ನು ಕೊಡ್ತಾ ಇರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೆನಪಿನ ಪತ್ರ ಆಗಿದೆ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರೀತಿಯ ಅವ್ಯಕ್ತ ಬಾಪ್ದಾದ ಹಾಗೂ ಅತಿ ಸ್ನೇಹಿ ಸದಾ ದೇಹದಲ್ಲಿ ಇರ್ತಾ ವಿದೇಹಿ ಸ್ಥಿತಿಯ ಅನುಭವ ಮಾಡುವಂತಹ ಸರ್ವ ಬ್ರಾಹ್ಮಣ ಕುಲಭೂಷಣರಿಗೆ ಹಾಗೂ ನಿಮಿತ್ತ ಟೀಚರ್ಸ್ಗೆ ಅತ ಹಾಗೂ ದೇಶ ವಿದೇಶದಿಂದ ಸರ್ವ ಬ್ರಾಹ್ಮಣ ಕುಲಭೂಷಣರಿಗೆ ಸಹೋದರ ಸಹೋದರಿಯ ಈಶ್ವರೀಯ ಪ್ರೇಮ ಹಾಗೂ ಸಂಪನ್ನ ಮಧುರ ನೆನಪಿನ ಸ್ವೀಕಾರವನ್ನು ಮಾಡಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಎಲ್ಲರೂ ಈಗ ದೀಪಾವಳಿಯ ನೆನಪಾರ್ಥವಾಗಿ ಪಾವನ ಪರ್ವ ದೀಪರಾಜ ತಂದೆ ಜೊತೆಗೆ ಮಂಗಲ ಮಿಲನವನ್ನು ಆಚರಿಸ್ತಾ ತುಂಬ ಲೌಕಿಕ ರೀತಿಯಿಂದ ನೀವು ಏನು ಮಾಡಿದ್ದೀರಾ, ಲೌಕಿಕದಿಂದ ಅಲೌಕಿಕ ರೀತಿಯಲ್ಲಿ ನೀವು ಈ ದೀಪಾವಳಿ ಹಬ್ಬವನ್ನು ಆಚರಿಸಿದ್ದೀರಾ. ವರ್ತಮಾನ ಸಮಯದಲ್ಲಿ ನಾವೆಲ್ಲರೂ ನೋಡ್ತಾ ಇದ್ದೀವಿ, ನಾಲ್ಕು ಕಡೆಗಳಿಗೆ ಹೊಸ ಹೊಸ ಪ್ರಕಾರದ ಪರಿಸ್ಥಿತಿಗಳು, ವಾತಾವರಣ, ಪ್ರಕೃತಿ ಎಲ್ಲವೂ ಅನೇಕ ಈ ಹಲ್ ಕಿರಿಕಿರಿಯಲ್ಲಿ ಅಥವಾ ಪ್ರಕೃತಿಯ ಈ ವಿಕೋಪಗಳು ಜಾಸ್ತಿ ಆಗ್ತಿದೆ. ಇದ ಈ ಎಲ್ಲ ವಿಕೋಪಗಳಲ್ಲಿ, ಪರಿಸ್ಥಿತಿಗಳಲ್ಲಿ ಅಥವಾ ಈ ಒಂದು ವಾತಾವರಣದಲ್ಲಿ ಇರ್ತಾ ಸದಾ ನಾವು ಉಮಂಗ ಉತ್ಸಾಹಿಗಳಾಗಿರಬೇಕು. ಮತ್ತು ನಾವು ವಿಜಯಿ ಅಥವಾ ಪ್ರಕೃತಿಜೀತ್ ಆತ್ಮರಾಗಿರಬೇಕು. ಅದು ಆ ರೀತಿ ಆಗೋದು ನಮ್ಮಲ್ಲಿ ಅವಶ್ಯಕ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ಪ್ರಕೃತಿ ವಿಪ ವಿಕೋಪಗಳಿರ್ಬೋದು ಅಥವಾ ಈಗಿನ ವಾತಾವರಣ ಪರಿಸ್ಥಿತಿಯಲ್ಲಿ ನಾವು ಇರ್ತಾನೂ ನಾವು ವಿಜಯಿನೂ ಆಗಬೇಕು ಅಥವಾ ಮತ್ತು ಪ್ರಕೃತಿ ಜೀತರು ಆಗ್ತಾ ಇರುವಂತಹ ಅಭ್ಯಾಸವನ್ನು ನಾವು ಮಾಡಬೇಕು. ಅಂದರೆ ದೇಹದಿಂದ ಭಿನ್ನ ದೇಹಿ ಅಭಿಮಾನಿ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಇರುವಂತಹ ಸಮಯದಲ್ಲಿ ನಾವು ದೇಹದಿಂದ ಭಿನ್ನ ದೇಹಿ ಅಭಿಮಾನಿ ಅಂದರೆ ಅಶರೀರ ಸ್ಥಿತಿಯ ಅನುಭವವನ್ನು ನಾವು ಜಾಸ್ತಿ ಮಾಡ್ತಾ ಹೋಗಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ಈಗ ನೀವು ಎಲ್ಲರಿಗೂ ವಿಶೇಷ ಅಟೆನ್ಷನನ್ನು ಕೊಡಬೇಕು. ಯಾವುದ್ರ ಮೇಲೆ ವಿಶೇಷ ಅಟೆನ್ಷನ್ ಕೊಡಬೇಕಪ್ಪ ಅಂದರೆ ಅಶರೀರಿ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸವನ್ನು ನಿರಂತರವಾಗಿ ನೀವು ಮಾಡಬೇಕು.
ಹಾಂ, ಕೆಲವರು ಕೇಳ್ತಾರೆ, ಈಗ ನಮ್ಮ ಪುರುಷಾರ್ಥ ಹೇಗಿರಬೇಕು ಬಾಬಾ ಅಂತ ಕೇಳ್ತಾರೆ. ಅದೇ ಬಾಬಾ ಹೇಳ್ತಾ ಇದ್ದಾರೆ, ವರ್ತಮಾನ ಸಮಯದಲ್ಲಿ ಬಾಬಾರವರು ನಮಗೆ ಏನು ಒಂದು ಗುರು ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಅಂದರೆ, ಆ ನೀವು ಸದಾ ಶಬ್ದದಲ್ಲೇ ಬರ್ತೀರಾ, ಈ ಶಬ್ದದಿಂದ ಭಿನ್ನರಾಗಿ, ಈ ನಮ್ಮ ಒಂದು ಶಾಂತಿಯ ಒಂದು ರೀತಿಯಲ್ಲಿ ನೀವು ಸ್ಥಿತರಾಗಿ, ಈ ಶರೀರದಿಂದ ಭಿನ್ನ, ದೇಹದಿಂದ ಭಿನ್ನ, ಉಪರಾಮ್ ಸ್ಥಿತಿ, ನ್ಯಾರ ಪ್ಯಾರ ಸ್ಥಿತಿಯಾಗಿರಿ. ಈ ದೇಹದಲ್ಲಿ ಇರ್ತಾ ದೇಹದಿಂದ ಭಿನ್ನ, ವಿದೇಹಿ ಸ್ಥಿತಿ, ಅಶರೀರಿ ಸ್ಥಿತಿ, ಮತ್ತು ನಾವು ಶಾಂತಿಯಲ್ಲಿ ಹೋಗುವಂತಹ ಅವಶ್ಯ, ಶಾಂತಿಯ ಸ್ಥಿತಿಯಲ್ಲಿ ಇರುವಂತಹ ಒಂದು ಸ್ಥಿತಿ ನಮ್ಮಲ್ಲಿ ಇರಬೇಕು. ಅದು ಈಗ ತುಂಬ ತುಂಬ ಅವಶ್ಯಕವಾಗಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ನಾವು ದೇಹದಿಂದ ಭಿನ್ನ, ಅಶರೀರಿ ಸ್ಥಿತಿ, ವಿಧೇಯಿ ಸ್ಥಿತಿ, ಶಾಂತಿಯ ಸೈಲೆನ್ಸಲ್ಲಿ ಇರುವಂತಹ ಪ್ರಾಕ್ಟೀಸ್ ನಾವು ತುಂಬ ಜಾಸ್ತಿ ಮಾಡಬೇಕಾಗಿದೆ ಅಂತ ಇಲ್ಲಿ ಬಾಬಾರವರು ತಿಳಿಸ್ತಾ ಇದ್ದಾರೆ. ಏನೆಲ್ಲ ನಾವು ಈಗ ನಮ್ಮ ಸುತ್ತಮುತ್ತಲು ನೋಡ್ತಾ ಇದ್ದೀವೋ, ಇದು ನಮ್ಮಲ್ಲಿ ನಮ್ಮ ನಾವು ಅದರಲ್ಲಿ ಸಿಕ್ಕಾಕ್ಕೊಳ್ಳದೆ ನಮ್ಮ ಸ್ಥಿತಿಯ ಕಡೆ ನಾವು ಗಮನ ಕೊಡಬೇಕು. ಮತ್ತು ನಾವು ಏನು ಮಾಡಬೇಕು, ನಮ್ಮಿಂದ ಇನ್ನೊಬ್ಬರಿಗೂ ಅದು ಪ್ರೇರಣೆಯಾಗಿ ಆಗಬೇಕು, ಇನ್ನೊಬ್ಬರಿಗೂ ಕೂಡ ಅದರ ಆ ಸ್ಥಿತಿಯ ಅನುಭವ, ಆ ಶಕ್ತಿಯ ಅನುಭವ ಕೂಡ ಇನ್ನೊಬ್ಬರಿಗೂ ಆಗಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಎಲ್ಲರೂ ಬ್ರಾಹ್ಮಣ ಪ್ರ ಪರಿವಾರದ ಪ್ರತಿ ಬಾಬಾ ಸಮಯ ನಮಗೆ ಏನು ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಈ ಸಮಯದಲ್ಲಿ ನಿರಂತರವಾಗಿ ವಿದೇಹಿ ಅಥವಾ ಅಶರೀರಿ ಆಗುವಂತಹ ಅಭ್ಯಾಸ ನೀವು ನಿರಂತರವಾಗಿ ಮಾಡಬೇಕಾಗಿದೆ. ಈ ಎಲ್ಲ ಮಾತುಗಳನ್ನು ಬಿಡಿ, ಕಿರಿಕಿರಿಗಳು, ವಿಘ್ನಗಳನ್ನು ಇದನ್ನೆಲ್ಲ ನಾವು ಫೇಸ್ ಮಾಡ್ತಾ ಅಶರೀರಿ ಸ್ಥಿತಿಯಲ್ಲಿದ್ದಾಗ ಅದನ್ನೆಲ್ಲ ನಾವು ಫೇಸ್ ಮಾಡಲಿಕ್ಕೆ ನಮ್ಮನ್ನು ಅದನ್ನು ನಾವು ಪ್ರಾಕ್ಟಿಕಲ್ ಆಗಿ ತಗೊಂಡು ಅದರಲ್ಲಿ ಹೊರಗೆ ಬರೋಕ್ಕೆ ಸಹಾಯ ಆಗುತ್ತೆ. ಅನೇಕ ಪ್ರಕಾರದ ಪ್ರಶ್ನೆಗಳನ್ನೆಲ್ಲ ಬಿಟ್ಟು ವಿಧೇಯಿ ಸ್ಥಿತಿಯ ಅಭ್ಯಾಸದ ಕಡೆ ನೀವು ನಿರಂತರವಾಗಿ ಗಮನ ಕೊಡಬೇಕು. ಹೇಗೆ ಒಂದು ಸೆಕೆಂಡ್ನಲ್ಲಿ ಸ್ವಿಚ್ ಆನ್ ಮತ್ತು ಸ್ವಿಚ್ ಆಫ್ ಆಗುತ್ತೋ ಅದೇ ರೀತಿ ನೀವು ಒಂದೇ ಸೆಕೆಂಡ್ನಲ್ಲಿ ಶರೀರದ ಆಧಾರವನ್ನು ತಗೊಂಡು ಸೇವೆ ಮಾಡಬೇಕು. ಮತ್ತು ಒಂದೇ ಸೆಕೆಂಡ್ನಲ್ಲಿ ಈ ಶರೀರದಿಂದ ದೂರ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗುವಂಥ ಅಭ್ಯಾಸ ಕೂಡ ನೀವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಾವು ಒಂದೇ ಸೆಕೆಂಡ್ನಲ್ಲಿ ಶರೀರದಲ್ಲಿ ಬರಬೇಕು, ಆಮೇಲೆ ಒಂದೇ ಸೆಕೆಂಡ್ನಲ್ಲಿ ಶರೀರದ ಭಿನ್ನ ಅಶರೀರಿ ಸ್ಥಿತಿಯ ಅನುಭವವನ್ನು ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾವಾಗ ಯಾವಾಗ ನೀವು ಶರೀರದಲ್ಲಿ ಬರ್ತೀರೋ ಆವಾಗವಾಗ ನೀವು ಶರೀರದ ಭಿನ್ನ ಆಗುವಂಥ ಅಶರೀರ ಸ್ಥಿತಿಯ ಅನುಭವವನ್ನು ಮಾಡಬೇಕು.
ಯಾವಾಗ ನಮಗೆ ಈ ಶರೀರದ ಅವಶ್ಯಕತೆ ಇರುತ್ತೋ ಆವಾಗ ಈ ಶರೀರ ರೂಪ ವಸ್ತ್ರವನ್ನು ಧಾರಣೆ ಮಾಡಿ. ಯಾವಾಗ ಈ ಶರೀರದ ಅವಶ್ಯಕತೆ ಇರಲ್ಲೋ ಆವಾಗ ಈ ಶರೀರದ ಭಿನ್ನರಾಗಿ ಆ ಅಶರೀರಿ ಸ್ಥಿತಿಯಲ್ಲಿ ಇರು ಸ್ಥಿತರಾಗುವಂತಹ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ತಿಳ್ಕೊಳ್ಳಿ, ಆಕಸ್ ಆಕಸ್ಮಿಕವಾಗಿ ಬಾಬಾರವರು ಡೈರೆಕ್ಷನ್ ಕೊಡ್ತಾರೆ. ನಾವು ಆಗ ಆವಾಗ ಏನು ಮಾಡಬೇಕು? ಅಶರೀರಿ ಈ ಶರೀರ ರೂಪಿ ಆ ಈ ಶ ವಸ್ತ್ರವನ್ನು ಬಿಟ್ಟು, ಈ ದೇಹದ ಅಭಿಮಾನವನ್ನು ಬಿಟ್ಟು ನಾವು ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸವನ್ನು ಮಾಡಬೇಕು. ಆವಾಗ ನಮಗೆ ಈ ಪ್ರಪಂಚದಿಂದ ಭಿನ್ನ, ಈ ಶರೀರದ ಭಿನ್ನ, ನಮ್ಮ ಪರಂಧಾಮಕ್ಕೆ ಮಧುರವಾದ ಮನೆಗೆ ನಮಗೆ ಬಾಬಾರವರು ಕರ್ಕೊಂಡೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಸೆಕೆಂಡ್ನಲ್ಲಿ ಬಾಬಾರವರ ಡೈರೆಕ್ಷನ್ ಕ್ಯಾಚ್ ಮಾಡುವಂಥ ಶಕ್ತಿ ನಮ್ಮಲ್ಲಿರಬೇಕು. ಅಥವಾ ನೀವು ಆ ಸ್ಥಿತಿಯಲ್ಲಿ ಇಲ್ಲ ಅಂದರೆ ಯುದ್ಧ ಸ್ಥಳದಲ್ಲಿ ಯುದ್ಧ ಮಾಡ್ತಾ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ ನಮಗೆ. ನಾವು ಅಶರೀರಿ ಸ್ಥಿತಿಯಲ್ಲಿ ಇದ್ದಾಗ ಮಾತ್ರ ಬಾಬಾರವರ ಡೈರೆಕ್ಷನ್ ಕ್ಯಾಚ್ ಮಾಡೋಕ್ಕಾಗತ್ತೆ. ಇಲ್ಲ ಅಂದರೆ ನಾವು ಯುದ್ಧ ಮೈದಾನದಲ್ಲಿ ಯುದ್ಧ ಮಾಡ್ತಾ ಮಾಡ್ತಾ ನಿಮ್ಮ ಸಮಯವನ್ನು ಕಳಿತೀರಾ ಅಂತ ಇಲ್ಲಿ ನಮಗೆ ಕೇಳ್ತಾ ಇದ್ದಾರೆ. ನೀವು ಅಶರೀರಿ ಆಗುವಂತಹ ಆ ಸಮಯದಲ್ಲಿ ನೀವು ಅಶರೀರಿ ಆಗಲಿಕ್ಕೆ ಸಮಯ ತಗೊಳಿದ್ರೆ ತಗೊಂಡ್ರೆ ಈ ಶರೀರದ ಭಿನ್ನ ವಿದೇಹಿ ಆಗುವಂತಹ ಆ ಸ್ಥಿತಿಯಲ್ಲಿ ಬರೋಕ್ಕೆ ನಾವು ಟೈಮ್ ತಗೊಂಡ್ರೆ ನೀವು ಅಂತಿಮ ಪೇಪರಲ್ಲಿ ನಿಮಗೆ ಮಾರ್ಕ್ಸ್ ಕೂಡ ಕಡಿಮೆ ಆಗುತ್ತೆ. ಮತ್ತು ನೀವು ಏನು ಮಾಡ್ತೀರಾ, ಪಾಸ್ ಆಗಲ್ಲ, ಡಿವಿಷನ್ನಲ್ಲೂ ಕೂಡ ನೀವು ಹೈಯರ್ ಪೇರಲ್ಲಿ ಬಂದುಬಿಡ್ತೀರಾ. ಅಂತಿಮ ಪೇಪರಲ್ಲಿ ನಿಮಗೆ ಮಾರ್ಕ್ಸ್ ಮಾ ತಗೊಳ್ಳೋಕ್ಕೆ ಸಾಧ್ಯ ಆಗಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಒಂದು ಸೆಕೆಂಡ್ ನಾನು ದೇಹದಲ್ಲಿ ಬರ್ತೀನಿ, ಆಮೇಲೆ ಒಂದು ಸೆಕೆಂಡ್ನಲ್ಲಿ ಅಶರೀರಿ ಸ್ಥಿತಿಯ ಅನುಭವ ನಾನು ಮಾಡ್ತೀನಾ ಅನ್ನುವಂಥದ್ದು ಗಮನ ಕೊಡಿ. ನಿಮ್ಮ ಮೇಲೆ ನೀವು ಗಮನ ಕೊಟ್ಟು ಅದನ್ನು ಚೆಕ್ ಮಾಡಿಕೊಂಡು ಚೇಂಜ್ ಮಾಡ್ತಾಯಿರಿ. ನಿರಂತರವಾಗಿ ಅಶರೀರಿ ವಿಧೇಯಿ ಆ ಸ್ಥಿತಿಯ ಅನುಭವವನ್ನು ಮಾಡುವಂಥರಾಗಿ. ಯಾವಾಗ ನಾವು ವಿಧೇಯಿ ಅಶರೀರಿ ಸ್ಥಿತಿಯಂತಹ ಅನುಭವ ಮಾಡ್ತೀರೋ ಆವಾಗ ಬಾಬಾರವರ ಡೈರೆಕ್ಷನ್ ನಮಗೆ ಕ್ಯಾಚ್ ಮಾಡುವಂಥ ಶಕ್ತಿ ಇರುತ್ತೆ. ಆಮೇಲೆ ಅಂತಿಮ ಪೇಪರಲ್ಲೂ ಕೂಡ ನಾವು ಒಳ್ಳೆ ಪಾಸ್ ಆಗ್ತೀವಿ, ಒಳ್ಳೆ ಡಿವಿ ಡಿವಿಷನಲ್ಲಿ ಬರ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ನಿಮ್ಮನ್ನು ಚೆಕ್ ಮಾಡ್ಕೊಳ್ಳಿ. ಬಾಬಾ ಅಂತೂ ನಮಗೆ ಡೈಲಿ ಎಲ್ಲರಿಗೆ ಎಲ್ಲರಿಗೂ ಕೂಡ ಜ್ಞಾನ ಯೋಗದ ಕನ್ನಡಿಯನ್ನು ಕೊಡ್ತಾ ಇರ್ತಾರೆ. ನೀವು ಅವಶ್ಯಕವಾಗಿ ನೀವು ಟೈಮ್ ತೆಗಳು ತಗೊಂಡು ಆ ಜ್ಞಾನ ಅನ್ನುವಂಥ ದರ್ಪಣದಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ನಾನು ಎಷ್ಟು ಮಟ್ಟಿಗೆ ನಾನು ನನ್ನ ಪರಿವರ್ತನೆ ಮಾಡ್ಕೊಂಡಿದ್ದೀನಿ, ಪರಿವರ್ತನೆ ಆಗಿದ್ದೀನಿ, ಆ ಅಶರೀರಿ ಸ್ಥಿತಿಯ ಅನುಭವ ಮಾಡ್ತೀನಿ ಅಂತ ನಿಮ್ಮನ್ನು ನೀವು ಆ ದರ್ಪಣದಲ್ಲಿ ಮನಸ್ಸಿನ ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಬಾಬಾ ಕೊಟ್ಟಿರುವಂಥ ಜ್ಞಾನ ಕನ್ನಡಿಯಲ್ಲಿ ನಿಮ್ಮನ್ನು ನೋಡ್ಕೊಳ್ಳಿ. ಆವಾಗ ನೀವು ಮುಂದುವರಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಬಾಕಿ ಮಧುಬನ ಅನ್ನೋದು ವರದಾನ ಭೂಮಿಯಾಗಿದೆ. ಬಾಬಾರವರು ಅನೇಕ ಪ್ರಕಾರದ ಬೇಹದ್ದಿನ ಸೇವೆಯನ್ನು ಮಧುಬನದಲ್ಲಿ ಮಾಡಿಸ್ತಾ ಇರ್ತಾರೆ.
ಇದೆಲ್ಲವೂ ಕೂಡ ಸಾಕ್ಷಿ ಆಗಿ ನೋಡಿ ಬಾಬಾರವರ ಜೊತೆಗಾರರಾಗಿ ಬಾಬಾರವರಿಗೆ ಸಹಯೋಗವಾಗಿ ಮಾಡ್ತಾ ಇದ್ದೀರಾ. ಬಾಬಾರವರು ನಮಗೆ ಬಾಬಾ ವಾ, ಬಾಬಾರವರು ನಮಗೆ ವಾ ಬಾಬಾ ವಾ, ಬಾಬಾರವರ ಆ ಗುಣಗಾಯನವನ್ನು ನೀವು ಮಾಡ್ತಾ ಇರ್ತೀರಾ. ನೀವು ಎಲ್ಲರೂ ಸೇವೆಯಲ್ಲಿ ಜೊತೆ ಜೊತೆಗೆ ಸ್ವಸ್ಥಿತಿಯ ಮೇಲೂ ಕೂಡ ಅವಶ್ಯವಾಗಿ ನೀವು ನಿಮ್ಮ ಮೇಲೆ ಧ್ಯಾನವನ್ನು ಗಮನವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಾಬಾರವರ ಬಾಬಾರವರು ಕೊಟ್ಟಂಥ ಸೇವೆ ನಾವು ಮಾಡ್ತೀವಿ ಮಧುಬನ ಭೂಮಿಯಲ್ಲಿ. ಬಾಬಾರವರು ನಮ್ಮ ಗುಣಗಾನವನ್ನು ಮಾಡ್ತಾರೆ, ವಾ ಬಚ್ಚೆ ವಾ ಅಂತ ಹೇಳ್ತಾರೆ. ಆದರೆ ಬಾಬಾ ಇಲ್ಲಿ ತಿಳಿಸ್ತಾ ಇದ್ದಾರೆ, ನೀವು ಸೇವೆಯ ಜೊತೆ ಜೊತೆಗೆ ಸ್ವಸ್ಥಿತಿಯ ಮೇಲೆ ಕೂಡ ಅವಶ್ಯವಾಗಿ ನಿಮ್ಮ ಗಮನ ಕೊಡಬೇಕು. ನಾನು ಯಾವ ಸ್ಥಿತಿಯಲ್ಲಿದ್ದು ನಾನು ಸೇವೆ ಮಾಡ್ತಾ ಇದ್ದೀನಿ, ನನ್ನ ಸ್ಥಿತಿ ಹೇಗಿದೆ ಅನ್ನುವಂಥದ್ದು ನೀವು ಚೆಕ್ ಮಾಡ್ಕೊಳ್ಬೇಕು ಅಂತ ಇಲ್ಲಿ ಬಾಬಾದವರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ತುಂಬ ತುಂಬ ಶುಭ ಕಾಮನೆಗಳು, ಜೊತೆಗೆ ಮಧುರವಾದ ನೆನಪು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.